ರವಿವರ್ಮನ ಪತ್ನಿಯ ಒಂದು ತ್ಯಾಗ ನಮಗೆ ಸಿಗ್ತದೆ.
ಹ್ಮ್ ಹ್ಮ್.
ಆತ ಗುಡ್ನಾಪುರ ಶಾಸನದಲ್ಲೇ ಆ ರಾಣಿಯ ಒಂದು ತ್ಯಾಗ ಮತ್ತು ಅವಳ ಸಾಮಾಜಿಕ ಪ್ರಜ್ಞೆ ಯಾವ ರೀತಿಯಲ್ಲಿತ್ತು ಹೇಳುವಂಥ ಒಂದಷ್ಟು ಸಂಗತಿಗಳು ಸಿಗುತ್ತದೆ. ನೈನ್ಟೀನ್ ಫೋರ್ಟೀಸ್ ಟೈಮಿಂದ ಅದು ಪ್ರಾರಂಭ ಆಯಿತು.
ಹ್ಮ್.
ಅನೇಕರು ಮಾಡಿದ್ದಾರೆ ಕೆಲಸವನ್ನು. Doctor go B R Gopal, doctor A K Shastri, doctor A Sundara, doctor M S Krishnamurthy, doctor Shadaksharayya, ಅನೇಕರು, ಈ ಡಾಕ್ಟರ್ ಎಸ್ ಕೆ ಜೋಶಿ, ಇವ್ರಿಗಿಂತ ಹಿಂದೆ, ಇವ್ರಿಗಿಂತ ತುಂಬ ಹಿಂದೆ ಎಲ್ಲ ಆಗಿದೆ. ಕದಂಬ ಕುಲ, ಮೋರಿಸ್, ವಿದೇಶಿ ಬರಹಗಾರರು, ವಿದೇಶಿ ಸಂಸ್ಕೋ ಸಂಶೋಧಕರು ಮೋರಿಸ್ ಮಾಡಿದ್ದಾರೆ ಕದಂಬ ಕುಲ ಅಂತ ಬಂದು ಅನೇಕ ಹಿರಿಯ ಸಂಶೋಧಕರೆಲ್ಲ ತುಂಬ ಹಿಂದೆ ಈ ಕೆಲಸ ಮಾಡಿದ್ದಾರೆ. ಸುಮಾರು ಒಂದು ನೂರು ವರ್ಷಗಳ ಹಿಂದೆ ಅಂತ ಹೇಳ್ಬೋದು.
ಓಕೆ, ಕದಂಬರ ಅರಸರಲ್ಲಿ ಬರುವಂತಹ ಅರಸಿಯರು ಪ್ರಮುಖವಾಗಿ ಯಾರ್ಯಾರು ಸರ್?
ಕದಂಬರ ಅರಸಿಯರ ಆಳ್ವಿಕೆ ಅಂತ ಏನು ನಮಗೇನು ಬರಲ್ಲ, ಅದು ಬರುತ್ತೆ.
ದಾಖಲೆಗಳಲ್ಲಿ
ಅಂದರೆ ಅವರೇ ಆಳ್ವಿಕೆ ಮಾಡಿದ್ದು, ಒಂದು ರಾಣಿಯ ಆಳ್ವಿಕೆ.
ಹ್ಮ್
ಈಗ ಬೆಳವಡಿ ಮಲ್ಲಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ, ಈ ಥರ ಏನು ಆಳ್ವಿಕೆ ಏನು ಇರಲಿಲ್ಲ ಅಲ್ಲಿ.
ಹ್ಮ್
ಆದರೆ ಒಂದು ರವಿವರ್ಮನ ಪತ್ನಿಯ ಒಂದು ತ್ಯಾಗ ನಮಗೆ ಸಿಗ್ತದೆ.
ಹ್ಮ್ ಹ್ಮ್.
ಆತ ಗುಡ್ನಾಪುರ ಶಾಸನದಲ್ಲೇ ಆ ರಾಣಿಯ ಒಂದು ತ್ಯಾಗ ಮತ್ತು ಅವಳ ಸಾಮಾಜಿಕ ಪ್ರಜ್ಞೆ ಯಾವ ರೀತಿಯಲ್ಲಿತ್ತು ಹೇಳುವಂಥ ಒಂದಷ್ಟು ಸಂಗತಿಗಳು ಸಿಗುತ್ತದೆ. ಅಂದರೆ ಪತಿಯ ಮರಣದ ನಂತರ ತಾನೂ ಕೂಡ ಆತನ ಚಿತೆಗೆ ಹಾರಿ ಪ್ರಾಣವನ್ನು ತ್ಯಾಗ ಮಾಡಿದಂಥ ಒಂದು ಮಹಾಸತಿ ಅವಳು, ಮಹಾಸತಿ. ಹೀಗಾಗಿ ಅವಳ ತ್ಯಾಗಮಯಿ ವ್ಯಕ್ತಿತ್ವ ನಮಗೆ ಸಿಗತ್ತೆ. ಬಿಟ್ಟರೆ ಮತ್ತೆ ರಾಣಿಯ ಆಳ್ವಿಕೆ ಅಂತ ಆ ಥರದ್ದೇನು ಆ ಸಂದರ್ಭದಲ್ಲಿ ಇರಲಿಲ್ಲ.
ಓಕೆ, ಇವಾಗ ಕದಂಬರ ಸಾಮ್ರಾಜ್ಯದ ಕುರುಹುಗಳು ಅಂದ್ರೆ ಅರಮನೆ, ಕೋಟೆ ಇದೆಲ್ಲ ಯಾ ಎಲ್ಲೆಲ್ಲಿ ನಾವು ನೋಡ್ಬೋದು ಸರ್?
ಈ ಕಾಲದ ಕುರುಹುಗಳನ್ನೆಲ್ಲ ನಾವು ವಿಶೇಷವಾಗಿ ಬನವಾಸಿಯಲ್ಲಿ ನೋಡಬೇಕು. ಬನವಾಸಿಯನ್ನು ಬಿಟ್ಟರೆ ನಮಗೆ ವಿಶೇಷವಾಗಿ ಮತ್ತೆ ಅಲ್ಲಿ ಬೇರೆ ಕಡೆಯಲ್ಲೂ ಸಿಗಲ್ಲ. ತಾಳಗುಂದ ಮತ್ತು ಬನವಾಸಿ, ಹಲಸಿಯಲ್ಲಿ ಸಿಗುತ್ತದೆ. ದೊಡ್ಡಗದ್ದವಳ್ಳಿಯಲ್ಲಿ ಒಂದಷ್ಟು ಸಿಗುತ್ತದೆ. ದೊಡ್ಡಗದ್ದವಳ್ಳಿ, ಹಲಸಿ, ಬೆಳಗಾವಿ, ಖಾನಾಪುರದ ಸುತ್ತಮುತ್ತಲ ಒಂದಷ್ಟು ಪ್ರದೇಶ, ಆಮೇಲೆ ಚಿತ್ರದುರ್ಗದಲ್ಲಿ ಮಯೂರನ ಒಂದು ಶಾಸನ ಇದೆ. ಅಂದರೆ ಅದು ಚಂದ್ರವಳ್ಳಿ ಶಾಸನ. ಅದು ಆತ ನನ್ನ ವಾದದಲ್ಲಿ ಆತ ಅರಸನಾಗುವ ಪೂರ್ವದಲ್ಲಿ, ಅಂದರೆ ಏನು ಗೆದ್ದುಕೊಂಡು ಬಂದು ಬನವಾಸಿಗೆ ಬರುವ ಸಂದರ್ಭದಲ್ಲಿ ಆತ ಒಂದಷ್ಟು ಕಾಲ ಚಂದ್ರವಳ್ಳಿಯಲ್ಲಿ ನೆಲೆಸಲಾಗಿ ಆ ಸಂದರ್ಭದಲ್ಲಿ ಅಲ್ಲಿ ತಟಾಕದ ಒಂದು ದೃಢಿ ಏನು ತಟಾಕವನ್ನು ಪುನರುಜ್ಜೀವನಗೊಳಿಸಿದಂತಹ ಒಂದು ಕೆಲಸವನ್ನು ಆ ಸಂದರ್ಭದಲ್ಲಿ ಮಾಡಿರ್ಬೋದು. ಯಾಕೆಂತಂದರೆ ಅಲ್ಲಿ ಕದಂಬರ ಎಲ್ಲ ಶಾಸನಗಳಿಗಿಂತ ಅದೊಂದೇ ಶಾಸನ ಭಿನ್ನವಾಗಿ ಕಾಣುವುದು. ಅಲ್ಲಿ ಆ ಶಾಸನಕ್ಕೆ ಒಂದು ಶಾಸ್ತ್ರರಹಿತ ಸೂತ್ರರಹಿತ ಸಂಗತಿ ಅಡಗಿದೆ. ಶಾಸ್ತ್ರ ಮತ್ತು ಸೂತ್ರ ಇವೆರಡೂ ಕೂಡ ಉಳಿದ ಎಲ್ಲ ಶಾಸನಗಳಿಗೂ ಇದೆ, ಕೇವಲ ಮಯೂರನ ಚಂದ್ರವಳ್ಳಿ ಶಾಸನವನ್ನು ಹೊರತುಪಡಿಸಿ ಕದಂಬರ ಶಾಸನಗಳಲ್ಲಿ. ಹೀಗಾಗಿ ನನ್ನ ತರ್ಕ ಏನು ಅಂತಂದರೆ ಅದು ಆತ ಅರಸನಾಗುವ ಪೂರ್ವದಲ್ಲೇ ಆತ ಮಾಡಿಸಿ ಆನಂತರ ಇಲ್ಲಿ ಬಂದದ್ದು ಅಂತ ನನ್ನ ಒಂದು ವಾದ. ಏನೇ ಆದರೂ ಕೂಡ ಈ ಎಲ್ಲ ಪ್ರದೇಶಗಳಲ್ಲಿ ಕದಂಬ ಸಾಮ್ರಾಜ್ಯದ ಕುರುಹುಗಳನ್ನು ಹೆಚ್ಚಾಗಿ, ಅದು ಅರಮನೆಯ ಕುರುಹು, ಕೋಟೆಯ ಕುರುಹು, ದೇವಾಲಯಗಳು, ಬಸದಿಗಳು, ಶಾಸನಗಳು, ಶಿಲ್ಪಗಳು, ಹೀಗೆ ಇವೆಲ್ಲವೂ ಕೂಡ ಈಗ ನಾನು ಏನೇನು ಪ್ರದೇಶಗಳ ಹೆಸರು ಹೇಳಿದ್ನಲ್ಲ, ಇಲ್ಲೆಲ್ಲವೂ ಸಿಗ್ತದೆ.
ಓಕೆ, ಅದ್ರ ಜೊತೆಗೆ ಇವಾಗ ಹೊಯ್ಸಳರಂತ ಬಂದ್ರೆ ಬೇಲೂರು, ಹಳೆಬೀಡು ಆ ಥರ ಮೈನ್ ಟೆಂಪಲ್ಗಳೆಲ್ಲ ನೋಡ್ತೀವಿ.
ಹ್ಞೂ ಬನವ ಕನ ಕದಂಬರು ಅಂತ ಬಂದರೆ ಬನವಾಸಿ, ಹಲಸಿ, ಹಲ ಹಲಸಿ, ಬನವಾಸಿ, ದೊಡ್ಡಗದ್ದವಳ್ಳಿ, ತಾಳಗುಂದ.
ಬನವಾಸಿಲಿ ಅಲಸಿ. ಹ್ಮ್ ಅದೆಲ್ಲ ವಾಸ್ತುಶೈಲ್ ಶೈಲಿಯಲ್ಲಿ ಎಲ್ಲ ಕೂಡ ಅವರ ಇದ್ರಲ್ಲೇ ಇದೆಯಾ?
ಕದಂಬ ವಾಸ್ತುಶೈಲಿಯೇ ನಾನು ಆಗಲೇ ಹೇಳಿದ ಹಾಗೆ ಅದು ಬೆಳವಣಿಗೆಯ ಹಂತ, ಬೆಳವಣಿಗೆಯಾದ ಮೇಲಿನ ಹಂತ ಅಲ್ಲ ಅದು. ಕದಂಬರ ಕಾಲದ ವಾಸ್ತುಶಿಲ್ಪ ಅಂದರೆ ಅದು ಆರಂಭದ ಕಾಲ, ಕರ್ನಾಟಕ ವಾಸ್ತುಶಿಲ್ಪ ಪರಂಪರೆಯ ಆರಂಭದ ಕಾಲ ಅದು. ಹೀಗಾಗಿ ನಾವು ಬೇಲೂರು ಹಳೆಬೀಡಿನ ದೇವಾಲಯಗಳ ಶೈಲಿಯನ್ನು ಈ ಈ ಈ ದೇವಾಲಯಗಳಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ವಿಶೇಷವಾದ ಸಂಗತಿಗಳನ್ನು ಹೇಳ್ಬೋದು. ಒಂದು ಉದಾಹರಣೆ ಕೊಡ್ತೇನೆ ನಿಮಗೆ. ಮಧುಕೇಶ್ವರ ದೇವಾಲಯ ಎಲ್ಲ ದೇವಾಲಯಗಳಿಗಿಂತ ಒಂದು ಭಿನ್ನವಾಗಿ ಕಾಣ್ತದೆ. ಹೇಗೆ ಅಂದರೆ ಅದು ಹೊಂದಿರುವ ವಿಶೇಷವಾದ ಮುಂಚಾಚು, ದೊಡ್ಡದಾದ ಮುಂಚಾಚು. ಆ ದೇವಾಲಯದ ಎದುರುಗಡೆ ಒಂದು ಮುಂಚಾಚಿದೆ ಮೇಲ್ಗಡೆ ಎದುರು ಭಾಗದಲ್ಲಿ. ಅದು ಬೇರೆ ಯಾವ ಕರ್ನಾಟಕದ ದೇವಾಲಯದಲ್ಲೂ ಕಾಣೋದಿಲ್ಲ ನೋಡಿದ್ರೆ. ಅಲ್ಲಿ ಯಾಕೆ ಇತ್ತು ಅಂದರೆ ಅದು ಮಲೆನಾಡು ಪ್ರದೇಶ ಆದ್ದರಿಂದ, ಹೆಚ್ಚು ಮಳೆ ಬೀಳುವ ಪ್ರದೇಶ ಆದ್ದರಿಂದ ನೀರಿನ ಒಂದು ಮೇಲಿಂದ ಕೆಳಕ್ಕೆ ನೀರು ಸುಲಭವಾಗಿ ಹರಿಲಿಕ್ಕೆ ಮಾಡಿದಂಥ ಒಂದು ವ್ಯವಸ್ಥೆಯನ್ನು ಅದೇ ಇದೆ. ಹೀಗಾಗಿ ಒಂದು ವಿಶೇಷವಾದ ದೊಡ್ಡ ಮುಂಚಾಚನ್ನು ಅವರು ಹಾಕಿದ್ರು. ಬಹಳ ವಿಶೇಷವಾಗಿ ಕಾಣ್ತದೆ ನಮಗೆ ಮಧುಕೇಶ್ವರ ದೇವಾಲಯ ಉಳಿದ ದೇವಾಲಯಗಳಿಗಿಂತ ಭಿನ್ನವಾಗಿ ಕಾಣ್ತದೆ.
ಓಕೆ, ಇವಾಗ ನಾವೆಲ್ಲ ನೋಡ್ತಾ ಇರೋದು ವಿಜಯನಗರ ಸಾಮ್ರಾಜ್ಯ ತುಂಬಾ ಸಂಪದ್ಭರಿತವಾಗಿತ್ತಂತ.
ಹ್ಞೂ
ನೀವೇ ಹೇಳ್ದಂಗೆ ನಮ್ಮ ಕದಂಬರು ಕೂಡ ತುಂಬಾ ಸಂಪದ್ಭರಿತವಾದಂತ ರಾಜಧಾನಿ ಆಗಿತ್ತು, ಸಾಮ್ರಾಜ್ಯ ಆಗಿತ್ತು ಅಂತ.
ಎಸ್ ಎಸ್
ಅಲ್ಲಿ ಅಕ್ಕಪಕ್ಕ ಏನಾದ್ರು ಚಿನ್ನದ ಗಣಿ ಇತ್ತ ಸರ್? ಯಾಕಂದ್ರೆ ನಮ್ಗೆ ಗೊತ್ತಿರೋದು ಕೆ ಜಿ ಎಫ್ ಮತ್ತೆ ರಾಯಚೂರು ಹತ್ತಿ ಇದೆಲ್ಲ ನೋಡ್ತೀವಿ.
ಹ್ಞೂ ಚಿನ್ನದ ಗಣಿಯ ಒಂದು ಅವಶೇಷ ಅಥವಾ ಕುರುಹುಗಳು ಏನು ಕಂಡು ಬರೋದಿಲ್ಲ ಅಲ್ಲಿ, ಉಲ್ಲೇಖ ಕೂಡ ಏನಿಲ್ಲ.
ಅಲ್ಲಿ ಯಾವ ರೀತಿ
ಆದರೆ ಆ ಪ್ರದೇಶಕ್ಕೆ ಬಂದು ಮಾರಾಟ ಮಾಡ್ತಾಯಿದ್ರು, ಆ ಪ್ರದೇಶಕ್ಕೆ ಬಂದು ಮಾರಾಟ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್.
ಉತ್ಪಾದನೆಯ ಕೇಂದ್ರ ಅದಾಗದೆ ಹೋದರೂ ಮಾರಾಟದ ಕೇಂದ್ರ ಅದಾಗಿತ್ತು, ವ್ಯಾಪಾರಿ ಕೇಂದ್ರ.
ಹೇಗೆ ಅಲ್ಲ, ಹೇಗೆ ಇಂಟರ್ ಕನೆಕ್ಟಿವಿಟಿ ಆಗ್ತಾ ಇತ್ತು ಬೇರೆ ಸ್ಟೇಟ್ಗೂ ಇದಕ್ಕೂ?
ಆ ಪ್ರದೇಶದಿಂದಲೇ ನೋಡಿ, not only state, ದೇಶಕ್ಕೂ ಕನೆಕ್ಟ್ ಆಗ್ತಾ ಇತ್ತು. ಅದಕ್ಕೆ ಮುಖ್ಯವಾಗಿ ಈ ಕರಾವಳಿಯ ಬಂದರಿನ ಮೂಲಕ, ಕರಾವಳಿಯ ಬಂದರು ಏನಿದೆಯಲ್ಲ ಅದು ಬನವಾಸಿಗೆ ಸಮೀಪದ ಪ್ರದೇಶ.
ಓಕೆ. ಹ್ಮ್ ಹ್ಮ್ ಹ್ಮ್
ಕರಾವಳಿಯ ಬಂದರುಗಳು ಹೊನ್ನಾವರ ಇರ್ಬೋದು, ಕುಮಟಾ ಇರ್ಬೋದು, ಈ ಬಂದರುಗಳು ಬನವಾಸಿಯ ಸಮೀಪದ ಬಂದರುಗಳು. ಅಲ್ಲಿಂದಲೇ ವ್ಯಾಪಾರ ವಹಿವಾಟು ಆಗ್ತಾ ಇತ್ತು. ಬೇರೆ ಬೇರೆ ರಾಷ್ಟ್ರಗಳಿಗೂ ಕೂಡ ಶಾತವಾಹನರ ಕಾಲದಲ್ಲೇ, ಕದಂಬರ ಪೂರ್ವದಲ್ಲೇ ಈ ಅಂತಾರಾಷ್ಟ್ರೀಯ ವ್ಯಾಪಾರ ಕರ್ನಾಟಕದಲ್ಲಿತ್ತು. ಕಾದಂಬರಲ್ಲ, ಕದಂಬರ ಪೂರ್ವದಲ್ಲೇ ಇತ್ತು. ಸೊ ಅಲ್ಲಿಂದನೇ ಈ ವ್ಯಾಪಾರ ವಹಿವಾಟುಗಳು ಗಟ್ಟಿಗೊಂಡು ಬಿಟ್ಟಿತ್ತು ಅಂತ.
ಈಗ ನೋಡಿ, ಬ್ರಿಟಿಷರು ಕೂಡ ಹಾಗೆ, ಯುರೋಪಿಯರೇ, not only British, ಎಲ್ಲರೂ ಕೂಡ ಬಂದಿದ್ದು ಎಲ್ಲಿ? ಕರಾವಳಿ ಭಾಗದಿಂದಲೇ ಅಲ್ವೇ?
ಹೌದು.
ಹಾಂ, ಕರಾವಳಿ ಭಾಗದಿಂದಲೇ ಅಲ್ವೇ? ಕಾರವಾರನೇ. ಕಾರವಾರಕ್ಕೆ ಬಂದು ಆನಂತರ ಗೋವಾ, ಮುಂಬೈ ಎಲ್ಲ ಕಡೆ ಹೋದರು. ಯಾಕೆಂದರೆ ಆ ಆ ಕಾಲದಲ್ಲಿ ಇದ್ದ ಏಕೈಕ ಮಾರ್ಗ, ಅಂತಾರಾಷ್ಟ್ರೀಯ ಮಾರ್ಗ ಅಂದರೆ ಇದು ಒಂದೇ, ಸಮುದ್ರ ಮಾರ್ಗ ಒಂದೇ. ಹೀಗಾಗಿ ಆ ಆ ಮಾರ್ಗವೇ ಒಂದು ಸಂಪರ್ಕ ಸೇತುವಾಗಿ ಕೆಲಸ ಮಾಡ್ತಾ ಇತ್ತು. ಬೇರೆ ಬೇರೆ ಅರಬ್ ರಾಷ್ಟ್ರಗಳಿಗೆಲ್ಲ ಅಲ್ಲಿಂದನೇ ಕುದುರೆಗಳು ಬರೋದು, ಇಲ್ಲಿಂದ ವಸ್ತುಗಳು ಹೋಗುವುದು, ಇವೆಲ್ಲವೂ ಕೂಡ ಹೊನ್ನಾವರದ ಕುಮಟಾ, ಹೊನ್ನಾವರ ಬಂದರಿನಿಂದಲೇ ಆಗ್ತಾ ಇತ್ತು ಕಾರವಾರ.
ಓಕೆ, ಇವಾಗ ಕದಂಬರ ಬಗ್ಗೆ ಫಸ್ಟ್ ಸ್ಟಡಿ ಮಾಡಿದ್ದು ಯಾವಾಗ ಸರ್? ಅವರ ಆಳ್ವಿಕೆ ಬಗ್ಗೆ ಆ, ನಮ್ಮ ಪ್ರಪಂಚಕ್ಕೆ ಗೊತ್ತಾಗಿದ್ದು ಯಾವಾಗ?
ತುಂಬ ಅದು ನಿರ್ದಿಷ್ಟವಾಗಿ ನಮ್ಗೆ ಹೇಳಲಿಕ್ಕೆ ಆಗಲ್ಲ. ಅಂದರೆ ಇಪ್ಪತ್ತನೇ ಶತಮಾನದ ಪ್ರಥಮ ಭಾಗದಲ್ಲೇ, ಇಪ್ಪತ್ತನೇ ಶತಮಾನದ ನೈಂಟೀಸ್ ಏನಿದೆಯಾ, ನೈನ್ಟೀನ್ ಫೋರ್ಟೀಸ್ ನೈನ್ಟೀನ್ ಫೋರ್ಟೀಸ್ ಟೈಮಿಂದ ಅದು ಪ್ರಾರಂಭ ಆಯಿತು.
ಹ್ಮ್.
ಅನೇಕರು ಮಾಡಿದ್ದಾರೆ ಕೆಲಸವನ್ನು. Doctor go B R Gopal, doctor A K Shastri, doctor A Sundara, doctor M S Krishnamurthy, doctor Shadaksharayya, ಅನೇಕರು, ಈ ಡಾಕ್ಟರ್ ಎಸ್ ಕೆ ಜೋಶಿ, ಇವ್ರಿಗಿಂತ ಹಿಂದೆ, ಇವ್ರಿಗಿಂತ ತುಂಬ ಹಿಂದೆ ಎಲ್ಲ ಆಗಿದೆ. ಕದಂಬ ಕುಲ, ಮೋರಿಸ್, ವಿದೇಶಿ ಬರಹಗಾರರು, ವಿದೇಶಿ ಸಂಸ್ಕೋ ಸಂಶೋಧಕರು ಮೋರಿಸ್ ಮಾಡಿದ್ದಾರೆ ಕದಂಬ ಕುಲ ಅಂತ ಬಂದು ಅನೇಕ ಹಿರಿಯ ಸಂಶೋಧಕರೆಲ್ಲ ತುಂಬ ಹಿಂದೆ ಈ ಕೆಲಸ ಮಾಡಿದ್ದಾರೆ. ಸುಮಾರು ಒಂದು ನೂರು ವರ್ಷಗಳ ಹಿಂದೆ ಅಂತ ಹೇಳ್ಬೋದು.
ಓಕೆ, ನಿಮಗೆ ಈ ಟಾಪಿಕ್ ಬಗ್ಗೆ ಇಂಟ್ರೆಸ್ಟ್ ಬಂದಿದ್ದು ಹೇಗೆ ಸರ್?
ನನಗೆ ಇಂಟ್ರೆಸ್ಟ್ ಬಂದದ್ದು ಹೇಗೆ ಅಂತಂದರೆ, ಮೊದಲನೇದಾಗಿ ನಾನು ಆ ಭಾಗದವನು. ನನಗೆ ನನ್ನ ಪ್ರದೇಶ ಹೇಳುವಂಥ ಒಂದು ಸಹಜವಾದಂಥ ಒಂದು ಹೆಮ್ಮೆಯ ಭಾವ ಇರೋದು. ಇನ್ನೊಂದು, ಅದು ಎಲ್ಲೋ ಒಂದು ಕಡೆ ನಿರ್ಲಕ್ಷಿಸಪಟ್ ನಿರ್ಲಕ್ಷ್ಯಕ್ಕೆ ಒಳಗಾದಂಥ ಸಾಮ್ರಾಜ್ಯ ಆಗಿದೆ ಅಂತ ನನಗನಿಸಿತ್ತು. ಹೀಗಾಗಿ ನನಗೆ ಅದರ ಮೇಲೆ ಹೆಚ್ಚು ಕೆಲಸ ಮಾಡಲಿಕ್ಕೆ ಆಸ್ಥೆ ಉಂಟಾಗಿತ್ತು. ಈ ಉಳಿದ ಸಾಮ್ರಾಜ್ಯಗಳಿಗೆ ದೊರಕಿದಷ್ಟು ಪ್ರಾಮುಖ್ಯತೆ ಅದಕ್ಕೆ ದೊರಕಲಿಲ್ಲ. ಅದು ಈ ನಾಡಿನ ಮೊದಲ ಸಾಮ್ರಾಜ್ಯ ಆದರೂ ಕೂಡ ನಾನಾ ಕಾರಣಗಳಿಂದ, ಆ ಕಾರಣಗಳು ಇಲ್ಲಿ ಬೇಡ, ನಗಣ್ಯ. ಯಾಕ ಯಾವ ಕಾರಣಕ್ಕೋಸ್ಕರ ಅದು ನಿರ್ಲಕ್ಷ್ಯಕ್ಕೆ ಒಳಗಾಯಿತು ನಮ್ಗೆ ಗೊತ್ತಿದ್ರೂ ಕೂಡ ಹೇಳಲಿಕ್ಕಾಗಲ್ಲ ಆ ಕಾರಣವನ್ನು.
ಹೌದು.
ಹೀಗಾಗಿ ಆ ನಿರ್ಲಕ್ಷ್ಯಕ್ಕೆ ಒಳಪಟ್ಟ ಸಾಮ್ರಾಜ್ಯದಾದ್ದರಿಂದ ಈ ಸಾಮ್ರಾಜ್ಯಕ್ಕೊಂದು ಒಂದರ್ಥದ ನ್ಯಾಯ, ಕಿಂಚಿತ್ತಾದರೂ ನ್ಯಾಯ ಕೊಡಬೇಕು ಹೇಳುವಂಥ ಒಂದು ಪ್ರಾಮಾಣಿಕವಾದಂಥ ಆಶಯ ನನಗೆ ಅದರ ಮೇಲೆ ಹೆಚ್ಚು ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಡ್ತು ಮೇಡಮ್. ಹೀಗಾಗಿ ನಾನು ಅದ್ರ ಬಗ್ಗೆ ಇಷ್ಟೆಲ್ಲ ಹಿಂದೆ ಕೆಲಸ ಆದರೂ ಕೂಡ ಮತ್ತೊಂದು ಕೃತಿ ಬರೀಬೇಕು ಅನ್ನಿಸ್ತು ನನಗೆ. ಅದೇ ಕಾರಣಕ್ಕಾಗಿ ನನಗೆ ಒಂದೇ ಕೃತಿಯಲ್ಲಿ ಉತ್ಖನನದ ಬಗ್ಗೆ ಇಡಬೇಕು, ನಾಣ್ಯಗಳ ಬಗ್ಗೆ ಇಡಬೇಕು, ಶಾಸನದ ಬಗ್ಗೆ ಇಡಬೇಕು, ಸಂಸ್ಕೃತಿ ಬಗ್ಗೆ ಇಡಬೇಕು, ರಾಜಕೀಯ ಇತಿಹಾಸ ಒಂದೇ ಬುಕ್ಕಲ್ಲಿ ಇದಿಷ್ಟು ಸಿಗಬೇಕು ಕದಂಬರ ಬಗ್ಗೆ, ಬನವಾಸಿ ಬಗ್ಗೆ ಅನ್ನೋ ಕಾರಣಕ್ಕೋಸ್ಕರನೇ ನಾನು ಬನವಾಸಿ ಮತ್ತು ಕದಂಬರ ಇತಿಹಾಸ ಹೇಳುವಂಥ ಒಂದು ಕೃತಿ ಬರೆದಿತ್ತು.
ಓಕೆ,
ಅವ ಆಗಿನ ರೀತಿಯ ಬನವಾಸಿಯನ್ನು ನಾವು ಈಗ ನಿರೀಕ್ಷೆ ಮಾಡಲಿಕ್ಕೆ ಆಗಲ್ಲ. ಯಾಕೆಂದರೆ ಆಗಿನ ಒಂದು ಜೀವನ ಪದ್ಧತಿ, ಜೀವನ ವಿಧಾನ, ಸಾಮಾಜಿಕ ಲಕ್ಷಣಗಳೇ ಬೇರೆ. ಈಗಿನ ಜೀವನ ಪದ್ಧತಿ, ವಿಧಾನ, ಸಾಮಾಜಿಕ ಲಕ್ಷಣವೇ ಬೇರೆ. ಸಹಜವಾಗಿ ಕಾಲದ ಬದಲಾವಣೆಯಿಂದ ಒಂದಷ್ಟು ಬದಲಾವಣೆ ಆಗಿದೆ. ಅದು ಬದಲಾವಣೆ ಜಗದ ನಿಯಮ. ಸಹಜವಾಗಿ ನೋಡು, ಅದು ಒಂದೆರಡು ವರ್ಷದ ಬದಲಾವಣೆಯಲ್ಲ, ಸಾವಿರದ ಐದುನೂರು ವರ್ಷದ ಸುದೀರ್ಘ ಬದಲಾವಣೆ ಅದು. ಹೀಗಾಗಿ ಸಾಕಷ್ಟು ಪರಿಷ್ಕರಣೆಗೆ ಒಳಗಾದ ಪಟ್ಟಣ ಅದು. ಎಷ್ಟೋ ಸಾಮ್ರಾಜ್ಯಗಳು ಆ ಪ್ರ ಆ ಪ್ರದೇಶವನ್ನು ಬದಲಾವಣೆ ಮಾಡಿದವು. ಹೀಗಾಗಿ ಆ ಮೂಲ ಅಂತಃಸತ್ವ ಏನಿದೆಯಲ್ಲ, ಕದಂಬರ ಕಾಲದ ಅಂತಃಸತ್ವ, ಬಹುಶಃ ನನಗನ್ನಿಸಿದ ಮಟ್ಟಿಗೆ ನಾವು ಏನೂ ನೋಡ್ತಾ ಇಲ್ಲ ಈಗ. ಆ ವೈಭವದ ಒಂದು ಕೆಲವೇ ಕೆಲವು ಅಂಶಗಳು ಮಾತ್ರ ನಾವೀಗ ನೋಡ್ತಾ ಇದ್ದೇವೆ. ಆದಾಗ್ಯೂ ನಾನು ಹೇಳಿದ ಹಾಗೆ ಪ್ರಾಚೀನ ಬನವಾಸಿ ಇಂದಿಗೂ ಕೂಡ ಕೋಟೆಯ ಒಳಗಡೆನೇ ಇರೋದು. ಆ ಹಳೆಯ ತನ ಇಂದಿಗೂ ಕೂಡ ಇದೆ, ಆ ಹಳೆಯ ಸೊಗಡು. ಅದನ್ನು ಬನವಾಸಿಗರು ಹಾಳು ಮಾಡಲಿಲ್ಲ, ಅದರ ಹಾಳು ಮಾಡಲಿಕ್ಕೆ ಬಿಟ್ಟಿಲ್ಲ. ಈ ಬ ಆ ಬಗ್ಗೆ ನಮಗೆ ತುಂಬ ಹೆಮ್ಮೆ ಇದೆ. ಆ ಅಲ್ಲಿನವರಿಗೆ ಅವರ ಪಟ್ಟಣದ ಕುರಿತು ತುಂಬ ಪ್ರೀತಿ ಇದೆ, ಹೆಮ್ಮೆ ಇದೆ. ಹೀಗಾಗಿ ಅಲ್ಲಿ ಪ್ರತಿ ವರ್ಷ ಕದಂಬೋತ್ಸವ ಬಹಳ ವಿಜೃಂಭಣೆಯಿಂದ ಆಗತ್ತೆ. ಕದಂಬರ ಹೆಸರಿನಲ್ಲಿಯೇ ಆಗುವಂಥ ಮಹಾ ಉತ್ಸವ ಅದು. ಆ ಉತ್ಸವದ ಸಂದರ್ಭದಲ್ಲಿ ಒಂದಷ್ಟು ಜೀರ್ಣೋದ್ಧಾರಗಳು, ಅಭಿವೃದ್ಧಿ ಕಾರ್ಯಗಳೆಲ್ಲ ಆಗತ್ತೆ. ಇಷ್ಟೆಲ್ಲ ಆದರೂ ಕೂಡ ಆ ಹಳೆಯ ಸೊಗಡನ್ನು ಆ ಪಟ್ಟಣ ಉಳಿಸ್ಕೊಂಡು ಬಂದಿದೆ. ಆ ಪಂಪ ಆ ಕಾಲದಲ್ಲಿ ಹಾಗೆ ಅಂದ್ಕೊಂಡಿದ್ದು ಸರಿಯೇ, ಸರಿಯಾಗಿಯೇ ಇದೆ ಹೇಳುವ ಹಾಗೆ ಇಂದಿಗೂ ಇದೆ ಬನವಾಸಿ.
ಓಕೆ, ಅದ್ರ ಜೊತೆಗೆ ಕದಂಬರ ನಡುವೆ ನಡೆದಂಥ ಪ್ರಮುಖ ಯುದ್ಧಗಳೇನಾದರೂ ಹೇಳೋದಾದ್ರೆ ಯಾವುದೆಲ್ಲ ಮೆನ್ಷನ್ ಮಾಡ್ತೀರಾ ಸರ್? ದಾಖಲೆಗಳಲ್ಲಿ ಯಾವ್ದ್ಯಾವ್ದಿದೆ?
ಅದೇ ದಾಖಲೆಗಳಲ್ಲಿ ನಮಗೆ ಬರುವುದು ಆ ಕಾಲದ ಸಮಕಾಲೀನ ಅರಸರುಗಳ ಜೊತೆ ಅವರು ಮಾಡಿದಂಥ ಯುದ್ಧಗಳು. ಗಂಗರ ಜೊತೆ ಒಂದಷ್ಟು ಯುದ್ಧ ಆಯಿತು. ಆನಂತರ ಚಾಲುಕ್ಯರ ಜೊತೆ ಒಂದಷ್ಟು ಯುದ್ಧ ಯುದ್ಧಗಳಾಗತ್ತೆ. ಚಾಲುಕ್ಯರ ಯುದ್ಧದಲ್ಲಿಯೇ ಅವರು ಕೊನೆ ಯುದ್ಧದಲ್ಲಿಯೇ ಅವರು ಪುಲಕೇಶಿಯಿಂದ ಸೋತು ಪತನ ಆಗಿದ್ದು. ಅದು ಪ್ರಮುಖವಾದ ಯುದ್ಧಗಳು. ಆದರೆ ನಾನು ಆಗಲೇ ಹೇಳಿದ ಹಾಗೆ ಸಾಮ್ರಾಜ್ಯ ವಿಸ್ತರಣೆಗಿಂತ ಸಾಮಾಜಿಕ ಮನ್ನಣೆ, ಸಾಮಾಜಿಕ ಸುಧಾರಣೆ, ಧಾರ್ಮಿಕ ಸುಧಾರಣೆ, ಸಾಂಸ್ಕೃತಿಕ ಒಂದು ಪ್ರಾಮುಖ್ಯತೆಗೆ ಹೆಚ್ಚು ಗಮನವನ್ನು ಕೊಟ್ಟಂತಹ ಒಂದು ಮನೆತನ ಅದಾಗಿತ್ತು ಯುದ್ಧಕ್ಕಿಂತ ಹೆಚ್ಚಾಗಿ. ಹೀಗಾಗಿ ನಮಗೆ ಮಹಾಯುದ್ಧಗಳು ಅಂಥದ್ದೇನು ಅಲ್ಲಿ ನಮಗೆ ಗೋಚರ ಆಗೋದಿಲ್ಲ. ಉದಾಹರಣೆಗೆ ನಿಮ್ಗೆ ಹೇಳಬೇಕು ಅಂತಂದರೆ, ಈಗ ಹರ್ಷವರ್ಧನ ಮತ್ತು ಪುಲಕೇಶಿಯ ಮಧ್ಯೆ ನಡೆದಂಥ ನರ್ಮದಾ ನದಿ ಕಾಳಗ, ಅಂಥ ಕಾಳಗಗಳು ಇಲ್ಲಿ ನಡೆದೇ ಇಲ್ಲ, ಇವರ ಕಾಲಾವಧಿಯಲ್ಲಿ ಯಾವುದೂ ನಡೆದೇ ಇಲ್ಲ. ಹೀಗಾಗಿ ನಮಗೆ ಅಲ್ಲಿ ಯುದ್ಧದ ಸಂಭವಕ್ಕಿಂತ ಹೆಚ್ಚಾಗಿ ಒಂದು ಸಾಂಸ್ಕೃತಿಕ ಸಂಭ್ರಮ, ಯುದ್ಧ ಸಂಭವಕ್ಕಿಂತ ಸಾಂಸ್ಕೃತಿಕ ಸಂಭ್ರಮ ಅಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇತ್ತು ಅಂತ ನನ್ನ ನನ್ನ ಒಂದು ಅಧ್ಯಯನದ ವ್ಯಾಪ್ತಿಯಲ್ಲಿ ಕಂಡುಕೊಂಡದ್ದು.
ಓಕೆ, ಇವಾಗ ಉತ್ಖನನ ಮಾಡಿದಂಥ ಸಂದರ್ಭದಲ್ಲಿ ಸ್ಮಾರಕಗಳು ಸಿಗುತ್ತೆ, ಅರಮನೆ ಈ ಥರ ಭಾಗ ಇತ್ತಂತ ಸಿಗುತ್ತೆ, ಅದೇ ವಸ್ತುಗಳು ಕತ್ತಿ, ಖಡ್ಗ, ನಾಣ್ಯಗಳು ಆ, ಎಲ್ಲ ಸಿಕ್ಕಿದೆಯಾ ಸರ್?
ಎಲ್ಲವೂ ಸಿಕ್ಕಿವೆ, ಎಲ್ಲವೂ ಸಿಕ್ಕಿವೆ, ಎಲ್ಲವೂ ಸಿಕ್ಕಿದೆ. ಆ ಕಾಲದ ನಾಣ್ಯಗಳು ಸಿಕ್ಕಿವೆ, ಆ ಕಾಲದ ಶಸ್ತ್ರಾಸ್ತ್ರಗಳು ಸಿಕ್ಕಿವೆ, ಆ ಕಾಲದ ದಿನನಿತ್ಯದ ಬಳಕೆಯ ವಸ್ತುಗಳು ಸಿಕ್ಕಿವೆ, ಪ್ರತಿಯೊಂದು ಸಾಮಾಜಿಕವಾಗಿ ಬಳಸಲ್ಪಡುವಂಥ ವಸ್ತುಗಳು ಸಿಕ್ಕಿವೆ, ಕು ಮನೆಯ ಅವಶೇಷಗಳು ಸಿಕ್ಕಿವೆ, ಇಟ್ಟಿಗೆಗಳು ಸಿಕ್ಕಿ, ಮಣಿಗಳು ಸಿಕ್ಕಿವೆ, ಅನೇಕ ಮಣಿಗಳು, ವಿವಿಧ ರೀತಿಯ ಮಣಿಗಳು ದೊರಕಿವೆ. ಹೀಗಾಗಿ ಉತ್ಖನನದಲ್ಲಿ ತುಂಬ ಸಂಗತಿಗಳು ಸಿಕ್ಕಿವೆ. ಬೌದ್ಧ ಸಂಬಂಧಿ ಕುರುಹುಗಳಿಂದ ಹಿಡಿದು ಸಾಮಾಜಿಕವಾಗಿ ಸಾಮಾನ್ಯವಾಗಿ ಪ್ರತಿನಿತ್ಯ ಬಳಸಲ್ಪಡುವ ಬಳಸಲ್ಪಡುತ್ತಿದ್ದ ಅನೇಕ ಉಪಕರಣಗಳೆಲ್ಲ ಆ ಉತ್ಖನನಗಳ ಸಂದರ್ಭದಲ್ಲಿ ದೊರಕಿದೆ. ಅಲ್ಲಿ
ಏನಾದರೂ ಬನವಾಸಿ ಮ್ಯೂಸಿಯಂ ಅಲ್ಲಿ ವಸ್ತುಗಳನ್ನ ಇಟ್ಟಿದ್ದಾರಾ?
ಇದೆ, ಬನವಾಸಿಯಲ್ಲಿ ಕೂಡ ಮ್ಯೂಸಿಯಂ ಇದೆ. ಆ ಬನವಾಸಿ ಮ್ಯೂಸಿಯಂನಲ್ಲಿ ಈ ವಸ್ತುಗಳು, ಈಗ ನಾನು ಹೇಳಿದ ಎಲ್ಲ ವಸ್ತುಗಳು ನೀವು ನೋಡ್ಬೋದು. ಜೊತೆಯಲ್ಲಿ ಶಾಸನಗಳು, ಶಿಲ್ಪಗಳು, ಉತ್ಖನನದಲ್ಲಿ ದೊರಕಿದ್ದ ಎಲ್ಲ ಉಪಕರಣಗಳು, ವಸ್ತುಗಳು ಎಲ್ಲವುಗಳನ್ನು ಕೂಡ ಅಲ್ಲಿ ಶೇಖರಿಸಿಟ್ಟಿದ್ದಾರೆ.